ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಮತ್ತು ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆದರೆ ಈ ಲಾಗ್ ಮಾತ್ರ ಶಿವರಾತ್ರಿಕಿನ್ನ ಮೊದಲನೇದ್ರಿ ಇದು, ಅದನ್ನು ನಾನು ಶೇರ್ ಮಾಡಕತ್ತೀನಿ. ನಂದಗಡದ ಪಾರ್ಟ್ ಟೂ ನೋಡ್ರಿ ಇದು.
ಅಲ್ಲಿ ಮುಂದೆ ಕುಂದವ್ರಿಗೆ ಭಂಡಾರ ಹಚ್ಚೋದು ಏನು ರೊಕ್ಕ ಆಗಲ್ಲ.
ನಮ್ಮ ದುರ್ಗಮ್ಮನ ಪ ಭಂಡಾರ ಇಲ್ಲೇ ಸಿಕ್ತ ಹಾಂ ಎಲ್ಲರಿಗೆ
ಜಗ್ಗಿ ರೊಕ್ಕ ಮಾಡ್ತಾವ ಹುಡುಗರು.
ನೋಡ್ರಿ.
ಜಗ್ಗಿ ರೊಕ್ಕ ಆಕೈತಿ.
ಈ ಶಿವರಾತ್ರಿ ಕಾಯಿ ಹೊಡೆದು ರೊಕ್ಕ
ಹನ್ನೊಂದು ದಿನ ಆತಂತ ನಮ್ಮ ದುರ್ಗಮ್ಮ ಬಂದೆ ಇವ್ರ ಮನೆಗೆ.
ಹಂಗಲ್ಲ, ಅಲ್ಲಿ ಕುಂತ್ರ ಬರೀ ಭಂಡಾರ ಹಚ್ಚಿದ್ರೆ
ಹಾ
ಎಲ್ಲ
ಅಲ್ಲಿ ಮುಂದೆ
ಹೌದು.
ಡೊಳ್ಳು ಮಂದಿ ಬಂದಾರಂತ ಬೆನ್ಕಟ್ಟಿಯಿಂದ
ಸದರ ಮಾಡಿತ್ತಲ್ಲ ಮುಂದೆ,
ಹಾ, ಅಲ್ಲಿ ಕುಂತ್ರ ರೊಕ್ಕ ರೊಕ್ಕ.
ಮಸ್ತ್ ಉತ್ಸವಕ್ಕೆ.
ಅಲ್ಲಿನೂ ಅಲ್ಲಿನೂ ಹಾಕಿ ಅಲ್ಲಿ ಒಳಗೂ ಭಾಳ ಆಕೈತಿ ರೊಕ್ಕ.
ಹೌದು.
ಅಲ್ಲಿ ಒಂದು ಸಾವಿರ ಗಟ್ಟಲೆ ಆಕತಿ.
ನಮಗೂ ಭಂಡಾರ ಸಿಕ್ತ.
ಎಲ್ಲಮ್ಮ ಕವಡಿ ಐತಿ,
ನಮ್ಮ ಚೋಟಾ ಪೂಜಾರಿ ಕೈಲೆ, ಚೋಟಾ ಪೂಜಾರಿ ಇಲ್ಲದ ನೋಡ್ರಿ ಬಂಡ
ಜವರಿ ಐತಿ. ನಾನು ಹೋಗತಿ ಈಗ.
ಇವನ ಪೂಜಾರಿ. ಹಾಂ,
ತಗೋ ಇಲ್ಲಿ ವಸ್ತ್ರ ಸಾಕು. ಕೈ ಒರ್ಸ್ಕೊಳಕ್ ಅವಂದು ಇಲ್ಲಿ ಕುರ್ಚ ಕೊರ್ಸಾತಿದ್ಲ.
ಕೈ ಕೈ ಒರ್ಸ್ಕೊ.
ಇದು ಕೆಳಗೈತಿ, ಇದು ಸೆಕೆ ಆಕೈತಿ.
ಎಲ್ಲಾರ್ಗು ಭಂಡಾರ ಹಚ್ಚಿದ್ರಿ.
ಅಂದ್ರೂ ತಂಪು ಬಿಡ್ರಿ, ಅಷ್ಟೇನು ಇದಾಗುಲ್ಲ.
ಅದ ಮ್ಯಾಲ ಹೋಗಿದ್ ನಾನು, ಮ್ಯಾಲ ಹೋಗಿದ್ ನಾನು.
ಅಟ್ಟದು.
ಹ್ಞೂ, ಮ್ಯಾಲ ಹೋಗಿ ತಗಡ ತಗಡ ಹಾಕ್ಯಾರ.
ಸ್ನೇಹಿತರೆ, ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ ನೀವು, ನಾವು ನಂದಗಡಕ್ಕೆ ಬಂದೇವಿ ನಮ್ಮ ಅತ್ತಿಯವ್ರ ಮನೆಗೆ ಅಂತ ಹೇಳಿದ್ದೆ. ನಮ್ಮ ಅತ್ತಿನ ಪರಿಚಯ ಮಾಡಿಸಿದ್ದಿಲ್ಲ ನಿಮ್ಗೆ ಲಾಸ್ಟ್ ಬ್ಲಾಗ್ ಒಳಗೆ. ಇಲ್ಲೇನು ಕೆಳಗಡೆ ಕುತ್ಕೊಂಡು ಚಹಾ ಕುಡಿತಾ ಇದ್ದಾರಲ್ರಿ, ಅವರ ನೋಡ್ರಿ ನಮ್ಮ ಅತ್ತಿ. ಅಂದ್ರೆ ನಮ್ಮ ತಂದೆಯವರ ಕಾಕರ ಮಗಳಾಗ್ಬೇಕು ಇವ್ರು. ಸೊ ನನಗೂ ಕೂಡ ಅತ್ತಿನ. ಇಲ್ಲೇ ನೀಲಿ ಸೀರೆಯವ್ರು ನಮ್ಮ ಸೋದರತ್ತೆ, ಅವ್ರಿಗೆ ಅವ್ರ ತಂಗಿ ಆಗ್ಬೇಕು. ಸೊ ಅವ್ರ ಮನೆಗೆ ನಾವು ಇವತ್ತು ಬಂದೇವಿ. ಯಾಕಪ್ಪ ಅಂತಂದ್ರೆ ಲಕ್ಷ್ಮಿ ಉತ್ಸವ ನಡೀತಾ ಇದೆ ನಂದಗಡದಲ್ಲಿ. ಅದಕ್ಕೋಸ್ಕರ ಅತ್ತಿ ಎಲ್ಲರಿಗೂ ಕಾಲ್ ಮಾಡಿ ಕರೆದಿದ್ಲು. ಬಹಳನ ಸಂಭ್ರಮದಿಂದ ನಡೀತೈತಿ, ಎಲ್ಲರೂ ಬರ್ರಿ ಅಂತ. ಮತ್ತು ಅವ್ರಿಗೆ ತವ್ರ ಮನೆ ಬಳಗ ಅಂದ್ರೆ ಅವ್ರದ್ದು ಒಂದು ಆಸೆ ಇರ್ತೈತಲ್ರಿ. ಹೀಗಾಗಿ ಎಲ್ಲರೂ ಕೂಡ ನಾವು ಬಂದೀವಿ. ಶುಕ್ರವಾರ ದಿವಸ ವಾರ ಇಟ್ಕೊಂಡು ಬಂದ್ವಿ. ಚೆನ್ನಾಗಿ ಅನ್ನಿಸ್ತು. ಭಾಳ ದಿನದ ಮೇಲೆ ಅತ್ತಿನ ಭೇಟಿ ಆದ್ವಿ ಮತ್ತು ಎಲ್ಲ ಮನೆಯವ್ರನ್ನೂ ಭೇಟಿ ಆದ್ವಿ, ಖುಷಿ ಅನ್ನಿಸ್ತು. ಮತ್ತು ಎಲ್ಲ ಜಾತ್ರೆ ಸಲುವಾಗಿ ಎಲ್ಲರೂ ಮನ್ಯಾಗನೇ ಇದ್ದರು, ಕೆಲಸಕ್ಕೂ ಯಾರೂ ಹೋಗಿರಲಿಲ್ಲ, ಮತ್ತು ಸ್ಕೂಲು ಕಾಲೇಜ್ಗೂ ಯಾರೂ ಹೋಗಿರಲಿಲ್ಲ ಸ್ನೇಹಿತರೆ. ಅಷ್ಟೊಂದು ದೊಡ್ಡ ಪ್ರಮಾಣದೊಳಗೆ ಈ ಒಂದು ಉತ್ಸವ ನಡೆದಿತ್ತು. ಅದಕ್ಕೋಸ್ಕರ ಎಲ್ಲರೂ ಮನೆಯೊಳಗೆ ಇದ್ದರು, ಎಲ್ಲರೂ ನಮ್ಮನ್ನು ಭೇಟಿ ಆದ್ವಿ ಅಂತಲೇ ಹೇಳ್ಬೋದು. ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಮತ್ತು ನಿಮಗೂ ಕೂಡ ಆ ಉತ್ಸವದ ಒಂದು ಮೆರುಗನ್ನು ಮತ್ತು ಸಂಭ್ರಮನ ತೋರಿಸ್ತೀನಿ. ಇಡೀ ಊರಿಗೂರ ಅಲಂಕಾರ ಆಗೈತ್ರಿ. ಇಡೀ ಊರು ಊರಿಗೆ ಊರನ್ನು ಅಷ್ಟೊಂದು ತಳಿರು ತೋರಣ, ಆಮ್ಯಾಗೇನಪ್ಪ ಶಾಮಿಯಾನ, ಲೈಟ್ ಲೈಟ್ಸು ಎಲ್ಲದರಿಂದ ಅಲಂಕಾರ ಮಾಡ್ಯಾರ. ಪ್ರತಿ ಮನೆನೂ ಅಲಂಕಾರ ಆಗೈತಿ. ಹಿಂಗಾಗಿ ಇಡೀ ಊರಿಗೂರನ್ನ ಸಂಭ್ರಮ ಸಾಕತೈತೆ ಅಂತ ಹೇಳ್ಬೋದು ಈ ಒಂದು ಉತ್ಸವನ್ನ. ಮತ್ತು ನಿಮ್ಗೆ ತೋರಿಸ್ತೀನಿ ನಾನು. ನಾವು ಕೂಡ ಹೋಗಿ ದೇವಿನ ದರ್ಶನ ಮಾಡ್ಕೊಂಡು ಬರೋಣ, ಉಡಿ ತುಂಬ್ಕೊಂಡು ಬರೋಣ. ಸೊ ಮಸ್ತ್ ಅಂದ್ರೆ ಮಸ್ತ್ ಐತಿ ಇವತ್ತಿನ ವ್ಲಾಗ್ ಅಂತೂ. ಇಷ್ಟು ದಿನದವರೆಗೆ ನೀವು ಎಲ್ಲಿ ನೋಡಿರ್ಲಿಕ್ಕಿಲ್ಲ ಈ ಥರದ ಒಂದು ಸಂಭ್ರಮ ಅಂತ ಹೇಳ್ತೇನೆ. ನನ್ನ ವ್ಲಾಗ್ ಒಳಗೆ ನೋಡ್ಬೋದು, ಎಂಡ್ವರೆಗೆ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ಇಲ್ಲೇ ನೋಡ್ರಿ, ಹೇಳಿ ಕೂಡಿಸಿದ ಹಾಗೆ ದೊಡ್ಡಪ್ಪ ದೊಡ್ಡಮ್ಮ ಅಲ್ಲೇ ಅಕ್ಕಪಕ್ಕ ಕೂತಿದ್ರು. ಭಾಳ ಚಂದ ಅನ್ಸಾಕತ್ತಿತ್ತು. ನಾವು ಒಂಚೂರು ವಿಡಿಯೋನೂ ಆಗಿರ್ಬೋದು, ಕೆಲವೊಂದು ಫೋಟೋನು ಕ್ಲಿಕ್ ಮಾಡಿದ್ವಿ. ಇಲ್ಲಿ ಬಂದರೆ ನಮ್ಮ ಅತ್ತೆಯವ್ರದ ಮನೆಯ ಒಂದು ದೇವರ ಕೋಲೇರಿ ನೋಡ್ರಿ. ಇಲ್ಲೇನೈತಿ, ದುರ್ಗಮ್ಮ ದೇವಿಯ ಒಂದು ಸತ್ತಿಗೆಯನ್ನು ತೊಗೊಂಡು ಬಂದಿದ್ರು. ದೇವಿನ ಕರ್ಸ್ಕೊಂಡಾರ ಅವ್ರ ಮನೆಗೆ. ಹನ್ನೊಂದು ದಿವಸ ಆಯ್ತಂತ. ಅಂದ್ರೆ ಸಾಕ್ಷಾತ್ ದುರ್ಗಾದೇವಿನ ಬಂದಂಗ್ರಿ ಈ ಸತ್ತಿಗೆ ತೊಗೊಂಡು ಬಂದ್ರೆ, ದೇವಿನ ಇವ್ರ ಮನೆಗೆ ಬಂದಂಗೆ. ಅಷ್ಟೊಂದು ಶಕ್ತಿ, ಅಷ್ಟೊಂದು ಮಹಿಮೆ ಇರ್ತೈತಿ ಮತ್ತು ಸತ್ಯ ಇರ್ತೈತಿ ಅಂತ ಹೇಳಿ. ಮತ್ತು ಈ ದೇವಿ ಸತಿಗೆ ತಗೊಂಡು ಬಂದಾರ. ಹಾಗೆ ಡೊಳ್ನವರು ಬಂದಾರ. ಒಂದು ಹತ್ತರಿಂದ ಹನ್ನೊಂದು ಜನ ಡೊಳ್ನವರು ಕೂಡ ಬಂದಾರ. ಅವರು ಕೂಡ ಹನ್ನೊಂದು ದಿವಸ ಆತ ಈ ಒಂದು ಉತ್ಸವಕ್ಕೆ ಸೇವಾ ಮಾಡಕತ್ತ. ಅವ್ರದ್ದೆಲ್ಲರದು ಕಂಪ್ಲೀಟ್ ಆದ ಒಂದು ಸೇವೆನ ನಮ್ಮ ಅತ್ತಿಯವ್ರ ಮನೆಯವ್ರ ಮಾಡಕತ್ತಾರ. ಬೆನ್ಕಟ್ಟಿಯಿಂದ ಯಾರ್ಯಾರೆಲ್ಲ ಬಂದಾರ ಎಲ್ಲರಿಗೂ ಕೂಡ ಅತ್ತಿ ಮನೆಯಲ್ಲೇನ ಎಲ್ಲ ರೀತಿಯಿಂದ ಸೌಕರ್ಯ ಅಂತನ ಹೇಳ್ಬೋದು ನೋಡ್ರಿ. ಆ ಥರ ಎಲ್ಲ ಅನುಕೂಲ ಅವರಿಗೆ ಮಾಡಿಕೊಟ್ಟಾರ. ಆ ದೇವಿನ ಅವ್ರಿಗೆ ಆ ಶಕ್ತಿ ಕೊಟ್ಟಾಳ ಅಂತ ಹೇಳ್ತೀನಿ. ಅದು ಒಂದು ಪುಣ್ಯದ ಕೆಲಸ. ನಿಜವಾಗ್ಲೂ ಖುಷಿ ಆತಿದ್ನೆಲ್ಲ ಕೇಳಿ. ಮತ್ತು ದೇವ್ರು ನೋಡ್ರಿ ಎಷ್ಟು ಚಂದ ಜ ಜೋಡ್ಸ್ಯಾರ ಮತ್ತು ಪೂಜೆ ಕೂಡ ಮಾಡ್ಯಾರ. ಭಾಳ ಚಂದ ಅನ್ನಿಸ್ತು. ಅದಕ್ಕೆ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಇನ್ನು ಇಲ್ಲಿ ಬಂದರೆ ಇಲ್ಲಿ ಅಟ್ಟ ಐತ್ರಿ ಮ್ಯಾಲೆ, ಅಲ್ಲಿನೂ ಒಂದು ಎರಡು ಮೂರು ರೂಮ್ ಅದಾವ. ಏನಾರ ಹೆಲ್ಪ್ ಮಾಡ್ಲೇನ ಅತ್ತಿ? ಹಾಂ ಹಾಂ ಏನ್ರ ಮಾಡೋದಿದ್ರೆ ಹೇಳು.
ಆ ಏನಿಲ್ಲ, ಇಲ್ಲ ನಾಷ್ಟಾ ತಗೋರಿ ನೋಡಿ ಎಲ್ಲಾರು. ಈಗ ನಾಷ್ಟಾ ತಗೋರಿ, ಆಮೇಲೆ ಗುಡಿಗೆ ಹೋಗಿ ಬರ್ರಿ. ಗುಡಿಗೆ ಹೋಗಿ ಬಂದ ಕೂಡಲೇ ಊಟ ಮಾಡಕ್ ಚಲೋ ಆಕೈತಿ. ಅಲ್ಲೇ ದರ್ಶನ ತಗೊಳ್ಳೋದು ಭಾಳ ಲೇಟ್ ಆಕೈತಿ ನಿಮಗ.
ಹೌದಾ? ಗದ್ಲ ಭಾಳ ಇರ್ತೈತನ?
ಹ್ಮ್ ಭಾಳ ಗದ್ಲ ಇರ್ತೈತಿ.
ದೂರ ಆಗತ್ತಾನ ಇಲ್ಲಿಂದ?
ಹಾ, ಒಂದ್ ಕಿಲೋಮೀಟ್ರ.
ಹೌದಾ? ಹಾಂ ಹಾಂ ಹಾಂ
ಹಾ, ಈಗ ದುರ್ಗಮ್ಮ ಗುಡಿಗೆ ಹೋದಂಗ. ಹಾ, ಈಗ ಇಲ್ಲಿಂದ ದುರ್ಗಮ್ಮ ಗುಡಿ.
ಮಹಾಲಕ್ಷ್ಮಿ ಗುಡಿನ ಐತನ ಅದು?
ಹಾ, ಗುಡಿ ಇಲ್ಲ.
ಗುಡಿ ಇಲ್ಲನ? ಇವರ ಈಗ ಕುಂಡ್ರಸಿದ್ದು ಅಷ್ಟೆ.
ಅದ ಹಾ, ಈ ಗುಡಿ ಈ ಕಡೆ ಐತಿ ಊರಾಗ.
ಹಾಂ, ಇಲ್ಲಿ ಜಾಗ ಕಡಿಮೆ ಅಂತ ಅಲ್ಲೇ.
ಹಾ, ಜಾಗ ಅಲ್ಲಿ ಇದನ್ನ ಅಂದ್ರ ಗದ್ಗಿ ಅಲ್ಲೇ ಕುಂಡ್ರಸ್ತಾರ ಕಾಯಮ್ಮನ ಲಕ್ಷ್ಮಿನ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಕಡೆ ಎಲ್ಲ ಹಂಗ ಗುಡಿ ಒಂದ್ ಕಡೆ ಇರ್ತೈತಿ, ಆಕಿನ ಕುಂಡ್ರಸೋದು ಒಂದ್ ಕಡೆ ಬೇರೆ.
ಹಾಂ ಹಾಂ ಈಗ ದ್ಯಾಮದುರ್ಗನ ಜಾತ್ರೆ ಆದ್ರೂ ಹಂಗೆ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಗುಡಿ ಪ್ರಮಾಣ ಸಣ್ಣ ಇರ್ತಾವಲ್ಲ, ಊರಿಂದ ಸ್ವಲ್ಪ ಜಾಗ ಇದ್ದಲ್ಲನ.
ಹಾ, ಹಂಗ ಮಾಡ ಇರ್ತಾವ. ಹಾ ಹಾ, ಕುಂಡ್ರಸ್ತಾರ, ಇವ್ರಿದ್ದಲ್ಲೇನ ಕುಂಡ್ರಸ್ತಾರ.
ಹಾಂ ಹೌದು.
ಈಗ ಅದೆಲ್ಲ ಅದನ್ನ ಮಾಡಾಕನ ಎಷ್ಟು ಆ, ಎಂಬತ್ತೇಳು ಲಕ್ಷ ತಗೊಂಡಾರಂತ ಅಯೋಧ್ಯೆದ ಇದನ್ ಮಾಡಾಕ.
ಹಾಂ, ಅಯೋಧ್ಯೆದು ಇದನ್ನ ಮಾಡ್ಯಾರ.
ಹಾ, ಮಾಡಾಕ.
ಸ್ಟೇಟಸ್ ನೋಡಿದೆ ನಾನು, ಭೀಮಕ್ ಹಾಕಿದ್ಲ.
ಹೌದು ಹೌದು.
ಚಂದ ಮಾಡ್ಯಾರ ಖರೆ, ಚಂದ ಕಾಣ್ತೈತಿ.
ಸಂಜೆ ಹೊತ್ತು ಭಾಳ ಚಂದ ಕಾಣಿಸ್ತೈತೆ.
ಮತ್ತು ಲೈಟಿಂಗ್ಸ್ ಅದು ಎಲ್ಲ.
ಹ್ಮ್ ಲೈಟಿಂಗ್ ಅದು ಭಾರಿ ಮಾಡಿದಾರ. ಓನ್ ಓನ್ ಓನ್ಗಳಿಗೆಲ್ಲ ಲೈಟಿಂಗ್, ಅಲ್ಲಿ ಲೈಟಿಂಗ್ ಎಲ್ಲ ಹಿಂಗ್ ಮಾಡಿದಾರ.
ಹಾಂ, ಮತ್ತು ಅದ್ರಾಗ ಇವತ್ತು ವಾರ ಎಲ್ಲ ಮತ್ತೆಲ್ಲ ಉಡಿ ತುಂಬ್ಸೋರು ಅಂದ್ರೆ ಇನ್ನೂ ರಶ್ ಇರ್ಬೋದು ಇವತ್ತು.
ಗುಡಿ ತುಂಬಾರ. ನಾವು ಹೋಗ್ಬೇಕು, ನಾಲ್ಕು ಗಂಟೆಗೆ ಗುಡಿ ತುಂಬೋದಂದಾರ. ನಾಲ್ಕು ಐದು ಗಂಟೆಗೆ ಹೋಗೋದನ್ನಕತ್ತಾರ.
ಹಾಂ, ಅವಾಗ ತಂಪತ್ನಾಗ ಹೋದ್ರಾತ್ ಬಿಡು ಮತ್ತೆ.
ಹಾ, ಎಲ್ಲಾ ಮಂದಿ ಕೂಡಿ ಹೋಗೋದ ಇರ್ತೈತೆ.
ಹಾಂ
ಇಲ್ಲ, ನೀವು ದರ್ಶನ ತೊಗೊಂಬರಾಕ ನಿಮ್ಗೆ ಚಲೋ ಅನಿಸ್ತೈತಿ. ಗುಡಿ ತುಂಬಾರ ಅಂದ್ಕೊಂಡ್ರೆ ನಿಮ್ಗೆ ಲೇಟ್ ಆಕೈತಿ.
ಹಾಂ ಹಾಂ ಮತ್ತು ಅಲ್ಲೇ ಉಡಿ ತುಂಬೋದು.
ಹಾ, ಅಲ್ಲೇ ಗುಡಿ ತುಂಬ, ಅಲ್ಲೇ ಗುಡಿ ತುಂಬೋದು ಎಲ್ಲಾರನ್ನ.
ಹಾಂ ಹಾಂ ಅಲ್ಲ, ಬಿಸ್ಲಾಗ ಹೋಗಿನ ತಂಪತ್ನಾಗ ಹೋಗಿ ದರ್ಶನ ಮಾಡಿಕೊಂಡು ಉಡಿ ತುಂಬಿ ಅತ್ತಾಗ ಹೋಗಾಕ ಬರ್ತೈತಿ.
ಹ್ಮ್ ಹಾ, ಹೌದು. ಹಾ ಹಾ, ಬಂದ್ರ ನಾ ಬರ್ತೈತಿ ನಡೀತೈತಿ.
ಹಾಂ ಹ್ಞೂ
ನಾಷ್ಟ ತಗೊಂಡ್ ಬೆಳಿಗ್ಗೆ.
ಟೈಲ್ ನಾ ಕೊಡ್ತೇನೆ, ಬರ್ರಿ.
ನಾಷ್ಟ ಇದೇನ್ ಬೇಡ ಬಿಡತ್ತಾರ ಇದನ್ನ.
ಹ್ಞೂ ಹುಡುಗರು
ಮನುಷ್ಯ ಇರ್ಬೇಕದ.
ಎಲ್ಲ
ದೊಡ್ಡಪ್ಪ ಅಲ್ಲೇ ಕೊಡ್ಲೇನ? ಬರ್ತಾರ ಯಪ್ಪ.
ಮಾತು ಹೇಳ್ತಾವ.
ನಾಷ್ಟ ನೋಡ್ರಿ,
ಕರಿ ಮಾಮ ಅಂತ ಕರಿ.
ಬರ್ರಿ ನಾಷ್ಟ ಮಾಡಿ ಬರ್ರಿ. ಗಿರಿತು ಅಲ್ಲಿ ಇನ್ನೊಬ್ರು ಅಜ್ಜಾರ್ ಅದಾರಲ್ಲ, ಅವ್ರು ಮಾತಾಡ್ಸೋರು.
ಇರ್ತಗೋ. ಅವರೇ ಮಾಣಿಪುರದ ನಮ್ಮ ನೆಗಣಿ ಅವರ ಅಪ್ಪ ಅವರು.
ಹಾಂ, ಅವ್ರ ಅಪ್ಪಾರ.
ಹಾ, ಅವ್ರು ಹಂಗದ ಅವ್ರ ಹೊರದು ಎಲ್ಲಾರು ಬಂದಿದ್ರು ಇವ್ರು.
ಹಾಂ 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 ಹಾಂ
ಬಂದ್ ಅವರು ಎಂಟು ದಿವ್ಸ ಇದ್ದ, ನಾ ನಾಲ್ಕು ನಾಲ್ಕು ದಿವ್ಸ ಇದ್ದು ಹೋದ್ರಿ ಎಲ್ಲಾರು.
ಹಾಂ
ಹ್ಮ್ ಈಗಿನ ಬೆಳವಣಿಗೆ ಬಂದಿದ್ರು, ಮುರುಗೋಡ್ದವ್ರು ಬಂದಿದ್ರು, ಬೆನಕಟ್ಟವ್ರು ಯಾರು ಬಂದಿಲ್ಲ ಇನ್ನ.
ಚಿಗೋನ್ ಮಾಡ್ಲನ?
ಹಾ, ಹಾ,
ಬರ್ಲಿಲ್ವೇ?
ಎಲ್ಲರೂ ಮ್ಯಾಲದ ಸಾನು
ಬೆನಕಟ್ಟವ್ರು ಯಾರು ಬಂದಿಲ್ಲ. ರಮೇಶ ಮುದುಕ ಇಬ್ರು ಅದಾರ.
ಹಂಗಾಗಿ ಬರಾಕಿಲ್ಲ, ಏ ಬರ್ತಾರ.
ಹಾ, ಈಗ ರೇಣುಕಾನು ಏನೋ ಮುತ್ತು ತಗೋತಾಳಂತ ಎಲ್ಲ.
ಅಲ್ಲ, ಜಾತ್ರೆಗೆ ಮತ್ತೆ ಅವ್ರದ್ದು ಜಾತ್ರೆ ಐತಿ ಕರ್ರಾಗ.
ಅವ್ರದ್ದು ಜಾತ್ರೆ ಐತಿ ಈಗ.
ತೋ
ಅಕ್ಕಿನೂ ಅವ್ರ ಅಣ್ಣನ ಮದುವೆ ಐತಂತ ಹಾಕುಗ ಮುದುಕನ್ ಹೆಂಡತಿ ಈ ಬೆಳವಡಿಗೆ. ಮತ್ತೆ ಹಿಂಗಾಗಿ ಅವ್ರು ಯಾರು ಬರಕನ ಇದಿಲ್ಲ. ಅಣ್ಣಾಗ ಆರಾಮಿಲ್ಲಲ್ಲ, ಕಾಲ್ ನುಂಗ್ಸಲಾಗ ಅವ್ರು ಬರೋಲ್ಲ, ಅವ್ರು ಬರ್ತಿದ್ರು.
ಹೌದು ಹೌದು.
ಬರ್ರಿ. ಹ್ಮ್, ಹೌದು.
ತೋರಿ ಏ.
ತಗೋತಿ. ಬಂದಿಂದ ನಾಷ್ಟಾ ಚಹಾ ಎಲ್ಲ ಆತ್ರಿ. ನಾಷ್ಟಾ ಚಹಾ ಮಾಡ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಈಗ ನಾವು ಮಹಾಲಕ್ಷ್ಮಿ ಏನೇನು ಕುಂದರ್ಸ್ಯಾರಲ್ಲ, ಗದ್ದಿಗೊಳ್ಸಿರ್ತಾರಲ್ರಿ, ಅಲ್ಲಿ ಹೊಂಟೇವಿ. ಅಲ್ಲಿ ಹೋಗಿ ಉಡಿ ತುಂಬಿ ಬರೋದಂತ ಹೇಳಿ. ಆ ಬಿಸಿಲು ಐತಿ, ಆದ್ರೂ ಕೂಡ ರಶ್ ಇರ್ತೈತಂತ, ಹಿಂಗಾಗಿ ಈಗ ಹೊಂಟೇವಿ ನೋಡ್ರಿ. ಆ ಹೋಗಿ ಉಡಿ ತುಂಬಿ ಬರೋಣ ಅಂತ ಎಲ್ಲರೂ ಮುಂದೆ ಹೋಗ್ಯಾರ, ನಾನು ಹೊಂಟೇನಿ, ಬರ್ರಿ. ಸ್ನೇಹಿತರೆ, ಇಲ್ಲೇನು ನೀವು ರಥ ನೋಡಕತ್ತೀರಿ ಎದುರಿಗೆ, ಇದ್ರದ್ದೊಂದು ಶಾರ್ಟನ್ನು ಹಾಕಿದ್ದೆ ನಾನು. ಈ ಒಂದು ರಥದೊಳಗೆ ಅಂದ್ರೆ ಉತ್ಸವ ಸ್ಟಾರ್ಟ್ ಆದಮೇಲೆ ಐದು ದಿವಸ ಇದೇ ರಥದೊಳಗೆ ಲಕ್ಷ್ಮೀ ವಿರಾಜಮಾನ ಆಗಿ ಸಂಪೂರ್ಣ ನಂದಗಡದ ಪ್ರತಿ ಮನೆಗೂ ಭೇಟಿ ಕೊಟ್ಟು ಎಲ್ಲ ಮನೆಯಿಂದ ಉಡಿ ತುಂಬಿಸ್ಕೊಂತಾಳ್ರಿ. ಅವ್ರವ್ರ ಮನೆ ಬಾಗಿಲಿಗೆ ಹೋಗಿ, ಅವರು ಯಾರ ಶ್ರೀಮಂತರರ ಇರಲಿ, ಕಡು ಬಡವರರ ಇರಲಿ, ಒಂದು ಮನೆ ಬಿಡ್ಲಾರ್ದಂಗೆ ಐದು ದಿವಸ ಪ್ರತಿ ಒಂದು ಮನೆಗೆ ಹೋಗಿ ಮೆರವಣಿಗೆ ಮುಖಾಂತರ ಉಡಿ ತುಂಬಿಸ್ಕೊಂಡು, ಅದಾದ ನಂತರ ಇಲ್ಲಿ ಏನು ಮಾಡ್ಯಾರಲ್ಲ, ಈಗ ನಿಮಗೆ ತೋರಿಸ್ತೀನಿ. ಬ್ಯೂಟಿಫುಲ್ ಆದ ಒಂದು ಸೆಟಪ್ ಮಾಡ್ಯಾರ. ಅಲ್ಲಿ ಆಕಿನ ಕುಂದ್ರಸ್ಯಾರ ಲಕ್ಷ್ಮಿನ, ಗದ್ದಿಗೊಳಿಸೋದಂತಾರ. ಆ ಥರ ಗದ್ದಿಗೊಳಿಸಿದ ಮೇಲೆ ಉಳಿದಂಥ ಊರಿನ ಜನ ಬಂದು ಉಡಿ ತುಂಬುವಂಥ ಒಂದು ಪದ್ಧತಿ ಸ್ಟಾರ್ಟ್ ಆಗೈತಿ ಐದು ದಿನದ ನಂತರ. ಸೊ ಈಗ ನಾವೆಲ್ಲರೂ ಬಂದೇವಲ್ಲ, ಮತ್ತು ಇವತ್ತು ಹಂಗಾಗಿ ಉಡಿ ಸಾಮಾನು ತಗೋಬೇಕಲ್ರಿ. ಅದಕ್ಕೋಸ್ಕರ ಹಣ್ಣು ಕಾಯಿ ಏನೇನು ಮುತ್ತೈದೆಗೆ ಏನೇನು ಉಡಿ ತುಂಬ್ತಾರ ಎಲ್ಲ ಇಲ್ಲೇ ಸಿಗಾಕತ್ತಿದ್ವು. ಸೊ ಎಲ್ಲರೂ ನಾವು ಇಲ್ಲೇ ಪರ್ಚೇಸ್ ಮಾಡಕತ್ತೀವಿ ನೋಡ್ರಿ. ಉಡಿ ಸಾಮಾನ ತಗೊಂಡು ಒಳಗಡೆ ಹೋಗೋಣಂತ. ಒಳಗಡೆಯ ದೃಶ್ಯ ಏನೈತಲ್ಲ, ಏನು ಸೆಟಪ್ ಮಾಡ್ಯಾರಲ್ರಿ, ಅಬ್ಬಾ ಕಣ್ ತುಂಬೋದು ನೋಡ್ರಿ, ಅಷ್ಟು ಸಂತೋಷ ಆಗ್ತೈತೆ ಅದನ್ನ ನೋಡಿದ್ರೆ.
ಉಡಿ ತುಂಬ ಸಾಮಾನು ತೊಗೊಂಡು ಒಳಗಡೆ ಬಂದ್ವಿ. ಇಲ್ಲಿ ನಾಮ ಹಚ್ಚಕತ್ತಿದ್ರು, ಹಚ್ಚಿಸ್ಕೊಂಡ್ವಿ. ಇಲ್ಲಿ ಸೆಟಪ್ ನಿಮಗೆ ಹೇಳಿಲ್ಲ, ನಾನು ತೋರ್ಸಾಕತ್ತೀನಿ ನೋಡ್ರಿ. ಕಣ್ಣು ತುಂಬ್ತೈತೆ ಅಂತ ಹೇಳಿದ್ದೆ, ಇಷ್ಟ ಆಗ್ತೈತೆ ಅಂತ ಹೇಳಿದ್ದೆ. ಏನಪ್ಪ ಯಾವ ಸೆಟಪ್ಪು ನೋಡಾತಿರಲ್ಲ, ಅಯೋಧ್ಯ ಶ್ರೀರಾಮ ಮಂದಿರದ ಒಂದು ಸೆಟಪ್ಪನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ರು, ನೋಡ್ತಾ ಇರ್ಬೋದು. ಇವರ ಒಂದು ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು ನನಗೆ. ಯಾಕಂದ್ರೆ ನಾವು ಅಯೋಧ್ಯಕ್ಕೆ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಈ ಒಂದು ಸೆಟಪ್ ಮುಖಾಂತರನ ಒಂದು ಸಂತೋಷ ವ್ಯಕ್ತಪಡಿಸ್ಕೊಂಡ್ವಿ ಅಂತ ಹೇಳ್ಬೇಕು. ಮನಸ್ಸಿಗೆ ಸಮಾಧಾನ ತಂದ್ಕೊಂಡ್ವಿ. ಅಟ್ಲೀಸ್ಟ್ ಆ ಒಂದು ಅಯೋಧ್ಯೆ ಶ್ರೀರಾಮ ಮಂದಿರದ ಒಂದು ವೀಕ್ಷಣೆಯನ್ನು ನೋಡಕ್ಕೆ ಸಿಕ್ತಲ್ಲ ಅಂತ ಹೇಳಿ. ನಿಜವಾಗ್ಲೂ ಅಲ್ಲಿ ಯಾವಾಗ ಹೋಗ್ತೀವೋ ಆ ಶ್ರೀ ಶ್ರೀರಾಮ ಯಾವಾಗ ನಮಗೆ ಅವಕಾಶ ಮಾಡಿಕೊಡ್ತಾರೆ ನೋಡೋಣ ಅಂತ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆದ ಸೆಟಪ್ ಮಾಡ್ಯಾರ. ನಮ್ಮ ಅತ್ತೆ ಹೇಳಾಕತ್ತಿದ್ರಲ್ಲ, ಎಂಬತ್ತು ಲಕ್ಷ ಇದಕ್ಕೆ ಖರ್ಚು ಮಾಡ್ಯಾರಂತ. ನಿಜವಾಗ್ಲೂ ಆ ಕಡೆ ಈ ಕಡೆ ಆನೆ ಅಂತೂ ರಿಯಲ್ ಆಗಿ ಬಂದವನ ಆನೆ ಅಂದ್ಬಿಟ್ಟೆ ನಾನಂತೂ ನೋಡಿ. ಅಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣ್ಸಕತ್ತಿತ್ತು. ಮತ್ತು ಒಳಗಡೆ ಅಯೋಧ್ಯದ ಏನಿದೆ ಸೆಟಪ್ ಐತ್ರಿ, ಫುಲ್ ಅಂದ್ರೆ ಫುಲ್ ಝೂಮರ್ ಮತ್ತು ಲೈಟಿಂಗಿಂದ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಅಲಂಕಾರ ಮಾಡ್ಯಾರ. ಮತ್ತು ಎಲ್ಲಿ ನೋಡ್ತೀರ ಅಲ್ಲಿ ಹೂವಿನ ಅಲಂಕಾರ ಐತಿ. ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಆಗಿತ್ತು. ಮನಸ್ಸಿಗೆ ಹೇಳಲಾರ್ದಷ್ಟು ಆನಂದ ಆಗಾಕತೈತಿ ನನಗೆ. ನಿಮಗೂ ತೋರ್ಸಾಕತ್ತೀನಿ, ನೀವು ಕೂಡ ಎಂಜಾಯ್ ಮಾಡಿರಿ. ನನ್ನ ಜೊತೆ ನೀವು ಕೂಡ ಶ್ರೀ ಲಕ್ಷ್ಮಿಯ ದರ್ಶನವನ್ನು ಮಾಡಿಕೊಳ್ರಿ ಸ್ನೇಹಿತರೆ.
ಸ್ನೇಹಿತರೆ, ಸೆಟಪ್ ಹೆಂಗೆ ಅನ್ನಿಸ್ತು, ಹಾಗೆ ದೇವಿಯ ಅಲಂಕಾರ, ದೇವಿಯ ದರ್ಶನ ಹೆಂಗಾಯಿತು? ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಸ್ನೇಹಿತರೆ. ಅದೆಲ್ಲ ಮುಗಿಸಿ ಮತ್ತು ಜಾತ್ರೆ ಅಂದಮೇಲೆ ಮಕ್ಕಳೆಲ್ಲ ಇದ್ದರು, ಮತ್ತು ಏನಾದರೂ ಬೇಕಲ್ರಿ ಅವರಿಗೆ. ಮತ್ತು ನಾವು ಪಳಾರ್ ತೊಗೊಳೋದಿತ್ತು. ಒಂದು ರೌಂಡ್ ಜಾತ್ರೆ ಕೂಡ ಅಡ್ಡಾಡಕತ್ತೀವಿ ನೋಡ್ರಿ. ಇಂಥ ಸಿಗಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಕೂಡ ಇತ್ತಿಲ್ಲೇ. ಪಳಾರದ ಅಂಗಡಿ ಅಂತೂ ಸಾಕಷ್ಟಿದ್ವು ಮತ್ತು ಚೆನ್ನಾಗಿ ಜೋಡಿಸಿದ್ರು ಕೂಡ. ನಾವು ಕೂಡ ಪಳಾರ್ ತೊಗೊಂಡ್ವಿ. ಹಾಗೇನ ಮಕ್ಕಳಿಗೆಲ್ಲ ಏನೇನೋ ಏನೇನು ಬೇಕಾದನ್ನೆಲ್ಲ ತೊಗೊಂಡ್ರು. ಹಾಗೆ ನಾ ತನು ಪುಟಾಣಿಗೊಂದು ಪುಟಾಣಿದ ಲತ್ತಿಗೊನಿ ಲಟ್ಸು ಮಣಿ ತೊಗೊಂಡೆ. ಆಕೆ ಯಾವಾಗಾದ್ರೂ ನಮ್ಗೆ ಕಾಡಿಸ್ತಿರ್ತಾಳೆ ನಾವು ಅಡುಗೆ ಮಾಡೋ ಮುಂದೆ. ಹೀಗಾಗಿ ಪುಟಾಣಿ ತೊಗೊಂಡು ಆಟೋ ಮಾಡ್ಕೊಂಡು ನಾವು ಮನೆಗೆ ಬಂದ್ವಿ ಸ್ನೇಹಿತರೆ.
ಚಾ ಕುಡ್ದಂಗ್ ಕುಡಿಯತಿಲ್ಲ ಅಣ್ಣ.
ನಾವು ಹೋಗೋ ಮಟ್ಟ ನಮ್ಗೆ ಏನ್ ಸಿಗ್ತೈತಿ, ನಿಮ್ಗೂ ಸಿಗ್ತೈತಿ.
ಅಲ್ಲ, ನೀವು ಹೋದ್ಮ್ಯಾಗ ಸಿಗ್ತೈತಿ.
ನಾವ್ ಇನ್ ನೋಡಾಕ ಇರುದಿಲ್ಲ.
ಅವರೆಲ್ಲ ತಿನ್ನು ತಿನ್ನು ಅಂತಾರ.
ಅವಾಗ ನಾನು ತಗೊಲಿ ಅನ್ಬೇಡ, ನಮ್ಗೇನ್ ಸಿಗ್ತೈತಿ ಅದನ್ನ ತೊಗೊಂಬಿಡು ನೀನು.
ಏನಾರ ತಗೊಂಡ್ ತಿನ್ನ. ಎಲ್ಲ ಅಂತಾರ, ನಾ ಏನು ತಗೊಳೋದಿಲ್ಲ, ತಿನ್ನಕ್ ಹೋಗುದಿಲ್ಲ.
ಹಾ, ನಾ ಹೋನಂದ್ರ ಅಗದಿನಿ, ಏನು ಕುಡಿಯೋದೇ ಇಲ್ಲ, ತಿನ್ನೋದೇ ಇಲ್ಲ.
ಅವ್ರು ಕೊಟ್ಟಾಗ ಅಷ್ಟ ತಿನ್ನೋದು.
ಅಲ್ಲ, ಅದು ಗೊತ್ತೈತಿ, ನೀ ಕೊಟ್ಟಾಗ ಅಷ್ಟ ತಿಂತಿ, ನೀ ಯಾರು ತಗೊಂಡಿಲ್ಲ.
ಅಮ್ಮ ಅಮ್ಮ, ಒಂದೆರಡು ಜೋಕ್.
ಅದಕ್ಕಿಂತ ಹೆಚ್ಚಿನ ಏನ್ ಬೇಕಾ? ಜೋಕ ಪೂರಾ ಶಂಬರ್ ಟೀಚರ್ ಅನ್ಬಿಡ.
ದಸ್ ನಂಬರ್.
ಸತ ನೀ ಹೆಂಗ್ ಅಂತಿಲ್ಲ.
ಶಾಂತಿ.
ಬಂದ್ ನೋಡ್ ಮತ್ ಮಜಲ್ ಏನ್ ಮಜಲ್ರಿ ಅವು ಓಣಿ ಒಂದ್ ಮಾಡ್ಯಾರ ಅವ್ರ.
ಒಂದೊಂದು ಓಣಿಯವ್ರು ಒಯ್ಯಾತಾರ ಅವ್ರು ಅದನ್ನ.
ತ್ರಾಸ ಆಗತ್ತೆ ಬ್ಯಾಕ್.
ಯಾವ ಪರಿ ಡಾನ್ಸ್ ಮಾಡತ್ತಿದ್ರವ.
ಕೂದ್ಲ ಬಿಟ್ಕೊಂಡಿಲ್ಲ. ಏಯ್, ಹಾಟ್ಸ್ಪಾಟ್ ಎಲ್ಲ ನೆಟ್ ಇದ್ರು ಬರತ್ತಿಲ್ಲ.
ಆ ಕರೆನ ಹಂಗ ಆಗೈತಿ.
ಜಿಯೋ ಅಲ್ಲ ಒಂದು.
ದೇವಿ ಉಡಿ ತುಂಬಾಕ ಹೋಗುವಾಗೇನೋ ನಡ್ಕೊಂತ ಹೋಗಿದ್ವಿ. ಬಟ್ ಅಲ್ಲಿ ಹೋಗಿ ರಿಟರ್ನ್ ಉಡಿ ಎಲ್ಲ ತುಂಬಿ ದರ್ಶನ ಮಾಡ್ಕೊಂಡು ಬರುವಾಗ ಆಟೋಗೆ ಬಂದ್ವಿ. ಬಂದಾದ ನಂತರ ಸ್ವಲ್ಪ ಜ್ಯೂಸ್ ಕುಡಿದು ರೆಸ್ಟ್ ಮಾಡಿದ್ವಿ. ನಂತರ ಊಟ ಮಾಡಿದ್ವಿ. ಸಖತ್ತಾಗಿ ಊಟ ಇತ್ತು, ಎಲ್ಲ ಮನ್ಯಾಗನ ಮಾಡಿದ್ರು ಅತ್ತಿಯವ್ರ ಮನೆಯೊಳಗೆ. ಊಟ ಮಾಡಿದ್ವಿ. ಊಟ ಮಾಡಿ ಮತ್ತು ಒಂದು ಸ್ವಲ್ಪ ಹೊತ್ತೆಲ್ಲ ಕೂತು ಫ್ರೆಶ್ ಅಪ್ ಆಗಿ ಈಗ ಹೊರಡಕ್ಕೆ ರೆಡಿಯಾಗಿ ಕುಂತೇವಿ. ಬಟ್ ನಮ್ಮನ್ನೆಲ್ಲ ಬಿಡವಲ್ರಾಗ್ಯಾರು. ಯಾಕಂದ್ರೆ ಈ ಓಣಿದು ಈಗೇನು ಅತ್ತಿಯವ್ರ ಮನೆ ಐತಲ್ರಿ, ಆ ಓಣಿದ ಇವತ್ತು ಏನೈತಿ ಮೆರವಣಿಗೆ ಮುಖಾಂತರ ಹೋಗಿ ಮತ್ತೊಮ್ಮೆ ನೈವೇದ್ಯ ಎಲ್ಲ ಮಾಡಿಕೊಂಡು ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಅಂತ. ಹಿಂಗಾಗಿ ಅವರೆಲ್ಲ ರೆಡಿ ಆಗಾಕತ್ತಾರು, ನಮಗೆ ಹೋಗಾಕ ಬಿಡುವಲ್ರಾಗ್ಯಾರ. ಯಾಕನ್ನೋದು ನಿಮ್ಗೆ ವಿಡಿಯೋ ಎಂಡ್ವರೆಗೆ ಗೊತ್ತು, ಎಂಡಲ್ಲೇ ಗೊತ್ತಾಗತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಅಂದ್ರೆ ಹಗಲೊತ್ತು ತೋರಿಸಿದೆ ನಿಮ್ಗೆ ಏನು ಸೆಟಪ್ ಐತಿ ಮಂದಿರದ್ದು. ಅದನ್ನು ನೈಟ್ ವ್ಯೂ ಹೆಂಗಿರ್ತೈತಿ, ನಾ ಸಾಕಷ್ಟು ಲೈಟಿಂಗ್ಸ್ ಐತಿ, ಝೂಂಬರ್ ಐತಿ ಎಲ್ಲ ಹೇಳಿದೆ. ಬಟ್ ಅದು ಆನ್ ಆದಾಗ ನೈಟ್ ವ್ಯೂ ಹೆಂಗಿರ್ತೈತಿ ಅದನ್ನು ಒಂದ್ಸರಿ ನಿಮ್ಗೆ ತೋರಿಸ್ಬಿಡ್ತೇನೆ. ನೀವು ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತೀನಿ. ಮತ್ತು ಲಕ್ಷ್ಮಿ ಅಲ್ಲಿ ನಿಮಗೆ ಸರಿ ಕಂಡ್ಲೋ ಇಲ್ಲೋ ಗೊತ್ತಿಲ್ಲ, ದೇವಿ ನೋಡ್ರಿ ಇಲ್ಲಿನೂ ನಿಮ್ಗೆ ತೋರ್ಸಾಕತ್ತೀನಿ ನಾನು. ಎಷ್ಟೊಂದು ಲಕ್ಷಣವಾಗಿದ್ದಾಳಂದ್ರೆ ಲಕ್ಷ್ಮಿ, ನಿಜವಾಗ್ಲೂ ಅದು ಒಂಥರ ವೈಬ್ಸ್ ಬ್ಯಾರೆನೇ ಇರ್ತೈತೆ ಬಿಡ್ರಿ ದೇವ್ರದಂದ್ರೆ. ಖುಷಿ ಆಯ್ತು ನಮಗೆಲ್ಲ. ಮತ್ತು ನೋಡ್ರಿ ನೈಟ್ ವ್ಯೂ ಯಾವ ರೀತಿ ಕಾಣಕತ್ತೈತಂದ್ರೆ ನಿಜವಾಗ್ಲೂ ಇದು ಸತತ ಇಲ್ಲೇ ಉಳಿತೈತನ ಅನ್ನೋ ರೀತಿಯಲ್ಲಿ ಅಷ್ಟು ಚಂದ ಬ್ಯೂಟಿಫುಲ್ಲಾಗಿ ಸೆಟಪ್ ಹಾಕ್ಯಾರ. ಇದು ಸೆಟಪ್ ಹಾಕಿದ್ದು ಅನ್ಸಂಗೇನೆ ಇಲ್ಲ, ಒಂದು ದೇವಸ್ಥಾನ ನಿರ್ಮಾಣ ಆಗೈತೆ ಅನ್ನೋ ಒಂದು ಭಾವನೆನ ಬರ್ತೈತಿ. ಅದನ್ನೆಲ್ಲ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ನಮಗಂತೂ. ಇಲ್ಲ ಇವತ್ತು ಉಳ್ಕೊಂಡ ಬಿಡ್ರಿ ನೀವು, ಇನ್ನೂ ನಿಮಗೆ ಮಸ್ತ್ ಮಸ್ತ್ ವ್ಯೂಸ್ ಸಿಗ್ತಾವಂತ ಹೇಳಾಕತ್ತಿದ್ರು. ನಮ್ಮ ಅತ್ತಿ ಅವ್ರ ಮಕ್ಕಳು ಮತ್ತು ನಮ್ಮ ಮಾಮಾರು ಅವರು ಎಲ್ಲ ಹೇಳಾತಿದ್ರು, ನೀವು ಚಾನಲ್ನವರು ಉಳ್ಕೋಬೇಕು, ಅದನ್ನೆಲ್ಲ ಚಂದಾಗಿ ನಿಮ್ಗೆ ನೋಡಾಕ ಮತ್ತು ಎಲ್ಲ ವ್ಯೂವರ್ಸಿಗೆ ತೋರ್ಸಾಕ ಸಿಗ್ತೈತಿ ಅಂತ ಹೇಳಿ. ಬಟ್ ಅನಿವಾರ್ಯ ನಮಗೆ ವಸ್ತಿ ಇರಕ್ಕೆ ಆಗಿರಲಿಲ್ಲ. ಬಟ್ ನಾನು ನಮ್ಮ ತಂಗಿ ಭೀಮಾಗ ಹೇಳಿ ಬಂದಿದ್ದೆ, ನಮ್ಮ ನಮ್ಮ ತಮ್ಮ ಅಲ್ಲೇನಿದ್ರ ರಮೇಶ ಅವ್ರಿಗೂ ಹೇಳಿ ಬಂದಿದ್ದೆ. ಅವ್ರು ನನಗೆ ನೈಟ್ ವ್ಯೂದು ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಕಳಿಸಿದ್ರು ನಿಮ್ಮೆಲ್ಲರಿಗೋಸ್ಕರ. ಮತ್ತು ನಾನು ನೋಡ್ಬೇಕಿತ್ತು ಲೈಟ್ ನೈಟ್ ಒಳಗೆ ಹೆಂಗೆ ಕಾಣಿಸ್ತೈತಿ ಅಂಥೇಳಿ, ಅದಕ್ಕೋಸ್ಕರ ನಾನು ಇವತ್ತು ಶೇರ್ ಮಾಡಿದೆ. ಅದಾದ ನಂತರ ಇವ್ರದ್ದು ಏನು ಓಣಿ ಮೆರವಣಿಗೆ ಇತ್ತು, ಇವರು ಅದನ್ನು ಹೋಗೋರಿದ್ರು, ಅದಕ್ಕೋಸ್ಕರ ಅವರು ರೆಡಿ ಆಗಾಕತ್ತಿದ್ರು. ಇದು ರಥ ಬಂದ ದಿವ್ಸದ ನೋಡ್ರಿ, ಇದು ಅವ್ರ ಮನೆ ಬಾಗಿಲಿಗೆ ರಥದ ಮುಖಾಂತರ ಏನು ಐದು ದಿವಸ ಲಕ್ಷ್ಮಿ ಅದ್ರೊಳಗೆ ವಿರಾಜಮಾನ ಆಗಿ ಉಡಿ ತುಂಬಿಸ್ಕೋಕ್ ಬಂದಿದ್ಲು ಅಂತಂದ್ನೆಲ್ಲ. ನಮ್ಮ ಅತ್ತಿಯವ್ರ ಮನೆ ಮುಂದೆ ಬಂದಾಗಿಂದು ನಮ್ಮ ಅತ್ತಿಯವರು ಮತ್ತು ಅವ್ರ ಮಕ್ಕಳೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡ್ಯಾರ. ಆಕಿನ ಅಷ್ಟ ಖುಷಿಯಿಂದ ಬರ್ಮಾಡ್ಕೊಂಡಾರ ಲಕ್ಷ್ಮಿನ. ಆ ಒಂದು ದೃಶ್ಯ ಕೂಡ ತೋರಿಸಿದೆ. ಅದಾದ ನಂತರ ನಾವು ಹೋಗಕ್ಕೆ ರೆಡಿ ಆದಾಗ ನಮ್ಗೆ ಯಾಕೆ ಹೋಗಕ್ಕೆ ಬಿಡಲಿಲ್ಲ ಅಂತ ಹೇಳ್ತೀನಿ ಅಂದಿದ್ದೆ. ಇದಕ್ಕೆ ನೋಡ್ರಿ ಅರ್ಶಿನ ಕುಂಕುಮ ಕೊಡಾಕತ್ತಾಳ ಅತ್ತಿ ಎಲ್ಲರಿಗೂ. ಅದಕ್ಕೋಸ್ಕರ ನಾನು ರೆಡಿಯಾಗಿ ಬರೋ ಮಟ್ಟ ಕೂಡ್ರಿ ಅಂತ ಹೇಳಾಕತ್ತಿದ್ಲಕ್ಕಿ. ಯಾಕಂದ್ರೆ ಅವ್ರಿಗೆ ಟೈಮ್ ಆಗಿತ್ತು ರೀ ಪಾಪ. ಈಗ ಇನ್ನೇನು ಡೊಳ್ಳು ಗಿಳ್ಳು ತೊಗೊಂಡು ಅವರು ಕೂಡ ಹೋಗಬೇಕಿತ್ತು ದೇವಿಗೆ ಹತ್ರ, ಹೀಗಾಗಿ ರೆಡಿಯಾಗಿದ್ರು ಅವ್ರು. ಅದಕ್ಕೋಸ್ಕರ ಕೂಡ್ರಿ ಬರ್ತೀನಿ ಅಂದು ಅರ್ಶಿನ ಕುಂಕುಮ ಜೊತೆಗೆ ಸೀರೆ ಗಿರಿ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ಲು. ನಾವು ಜಾತ್ರೆಗಂತ ಬಂದವರು ಇದನ್ನೆಲ್ಲ ಯಾಕೆ ಮಾಡಾಕತ್ತಿ ಅನ್ನಕತ್ತಿದ್ವಿ.
ಇದನ್ನೆಲ್ಲ ಯಾಕೆ ಮಾಡತ್ತೀರಿ ನೀವು? ಬಾ ವಜ್ಜ ಮಾಡ್ತೀರಿ ಬಿಡ ನೀವು ಇದೆಲ್ಲ. ನಾವ್ ಏನಿಲ್ಲ ಹಂಗ ಬಂದೀವಿ ಇಲ್ಲಿಂದ ತಗೊಂಡು.
ನಾನೆಂತಂದ ನನ್ನ ಫೋನ್ಯಾಗ ನೀನು, ನಿನ್ನ ಫೋನ್ಯಾಗ ನಾನು.
ಇಲ್ಲ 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 ಇಲ್ಲ.
ಅಲ್ಲ, ಇಬ್ರು ನಿಮ್ದ ತಗೊಂಡ್ ನಮ್ದು ತೆಗೀರಿ ಮತ್ತೆ.
ನಮ್ಮ ಫೋನಿಗೆ ವಿಡಿಯೋ ಬಿಡುವಪ್ಪ ನಿಂದಾಗರ್ಷೆ.
ಅಲ್ಲ, ಈಗ ಜೀವ ಭಾಳ ಜೀವ ಐತಲ್ಲ.
ಅದು ಧಾರವಾಡಕ್ಕೆ ಹೋಗಿಂದ ಬರ್ತೈತ ಅಲ್ಲಿ ಉಸಿರು.
ಅಲ್ಲ, ಜೀವಕ್ ಜೀವನ ಇಲ್ಲ ಅಂತ.
ಅಲ್ಲ, ಭಾಳ ಇದೆ ಇವತ್ತು ವಸ್ತು ಉಳಿಬೇಕಂತ ಈಗ.
ನೋಡ್ತಕ್ಕದೈತ್ ಬಿಡ, ನಿಜ ನೋಡ್ತಕ್ಕದೈತಿ. ಈಗ ಹಗಲಿ ಹೊತ್ತ ಎಷ್ಟು ಬ್ಯೂಟಿಫುಲ್ ಆಗೈತದ.
ಮಸ್ತ್ ಫುಲ್ ಊರಂತ ಊರೆಲ್ಲ ಲೈಟಿಂಗ್ ರೀ.
ಹ್ಮ್ ಪುಟ್ಟಿ ಪುಟ್ಟ
ಅಲ್ಲಿ ಜಾತ್ರೆ ಕಡೆ ಹೋಗ್ತೇವಲ್ಲ, ಅಲ್ಲಂತೂ ಬಾಳ ಅದಕ್ಕೆ ಹೇಳಿ ಏನಂತ ಹೇಳಿ ನೀವು ಏನು ಗಡಿಬಿಡಿ ಮಾಡಾಕತ್ ಬಿಟ್ಟಿರಂಗ.
ರಾತ್ರಿನೂ ಲೈಟ್ ಅದ ಮಸ್ತ್
ಏನು ಈಗ ಏನಾಗೈತಿ, ವಸ್ತು ಉಳಿದ್ ಬಿಡ್ರಿ ಇವತ್ತೊಂದಿನ.
ಹೇ
ಮತ್ತೆ ಹಿಂಗ ಜಾತ್ರೆ ಸಿಗಂಗಿಲ್ಲ.
ಏ ನೀನ ಬರ್ಬೇಕ, ನಮ್ಮ ಅಕ್ಕನ ಫೋನ್ ಇದೆ, ನೀನ ಬರ್ಬೇಕ.
ಎಷ್ಟ್ ಹೊಡಿತೀರಿ ನೋಡ್, ಹೊಡದ್ ಬಿಡ್ರಿ. ನಾನು ರೆಡಿ.
ಏ ಸುಜಾತಕ್ಕ
ಏನ್ ಹೊಡಿಬೇಕಂತ ನಾನ್ ನಿನ್ ಫೋಟೋ.
ಕಾಲ್ ನಮಸ್ಕಾರ ಮಾಡ್ತೀನಿ. ಇಲ್ಲಮ್ಮೆ ರಾಗಿ.
ಮತ್ತ್ ಇದೆಲ್ಲ ಮುಗಿಸಿ ಬರ್ರಿ ಊರ್ ಕಡೆ. ಬರೇ ನಾವ ಬರೋದಾತ.
ನೀವ ಬರ್ಬೇಕು ನಮ್ಮ ಊರಿಗೆ.
ಅಲ್ಲ, ಮೊನ್ನೆ ಒಮ್ಮೆ ಬಂದಿದ್ವಿ.
ಅವಾಗ ಏನ್ ಹಂಗ
ಅಲ್ಲ, ಬರ್ರಿ.
ಇತ್ತ ಇತ್ತ ಇತ್ತ.
ಬಾಯ್ ಅಂದ್ರೆ ಹೋಗೇ ಬಿಡ್ತಾನ ನೋಡ್ರಿ ಅವ.
ಬಾಯ್ ಮೇಡಮ್, ಬಾಯ್ ಮೇಡಮ್. ನೋಡಿಲ್ಲ, ಸಾತ್ವಿಕ್ ರೆಡಿ ಅದ ನನ್ ಜೊತೆ ಬರಾಕ.
ಹೋಗೇ ಬಿಡ್ತಾನ ನೋಡಲ್ಲಿ ಓಕೆ.
ಕರ್ಕೊಂಡ್ ಹೋಗ್ರಿ ಈ ಸಾತ್ವಿಕನ್ ಕರ್ಕೊಂಡ್ ಹೋಗ್ರಿ, ಆ ಸಾತ್ವಿಕನ್ ಬಿಟ್ಟು ಹೋಗ್ರಿ ಇಲ್ಲೇ.
ಹುಬ್ಳಿ ಮಿಸ್ ಮಾಡ್ಕೋತಾನೇನ ತಗೋವ.
ಮಮ್ಮಿ ಬಾಯ್.
ಬಾಯ್, ನೀವು ಹೋಗ್ಪ. ನಾ ಅನ್ನ ಸಾತ್ವಿಕನ್ ಇಲ್ಲೇ ಇಟ್ಕೊಂಡೆ
ಆ ಉಮ್ಮ ಕೊಡ್ತಾ ನೋಡಲ್ಲೇ.
ಗುರ್ರು ಓಕೆ, ನಾನು ಬಾಯ್ ಬಾಯ್. ಮತ್ ಬರ್ತೇನೆ ಅಕ್ಕ, ಬರ್ರಿ.
ನೀ ಇರ್ತೀನಿ, ನೀ ಇರ್ತಿ, ನೀ ಇಲ್ಲ.
ಬರ್ರಿ.
ಅಲ್ಲ, ಅಜ್ಜ ನೀನು ಇದ್ ಬಿಡ್ರಿ, ಅಜ್ಜ ನೀನು ಇದ್ ಬಿಡ್ರಿ.
ಸಂಜೆ ಮತ್ತೆ ಮತ್ತೆ ನೀನಿರು. ನೀ ಮತ್ತೆ ಸಾತ್ವಿಕ್ ಇರ್ರಿ ಇಬ್ರು.
ಸಾತ್ವಿಕ ನೀನು ಇರಿ ಹಂಗಾರ.
ಆಮೇಲೆ ಬಿಟ್ಟೋದ್ರ ಅವ್ರ ರೆಡಿನ.
ಅಣ್ಣ ಇದ್ದೀರ ನಡೀತೈತಿ.
ಅತ್ತಿ ಈ ಕಡೆ ಹೊಳ್ಳು. ಅತ್ತಿ ಚಿಕ್ಕಮ್ಮ ಈ ಕಡೆ ಹೊಳ್ರಿ. ಹಾಯ್ ಎಲ್ಲಾರ್ಗೆ ಹಾಯ್. ಈಗ ಬಾಯ್ ಹೇಳೋ ಟೈಮ್ನಾಗ ಹಾಯ್ ಹೇಳತ್ತೇನೆ ನೋಡು. ಆ, ಅಲ್ಲಿ ಫೋಟೋ ತೆಗಿತಾನ, ವಿಡಿಯೋ ಮಾಡತ್ತಾನ.
ಹಾ, ಈಗ.
ಅರ್ಶಿನ ಕುಂಕುಮ ತಗೊಂಡು ನಾವೆಲ್ಲ ಹೊರಟ್ವಿ ಸ್ನೇಹಿತರೆ. ಆ ನಂತರ ಅವರೆಲ್ಲ ಡೊಳ್ಳು ಸಮೇತ ಈಗ ದೇವಸ್ಥಾನಕ್ಕೆ ಬಂದಾರ. ಆ ಡೊಳ್ಳಿನ ನಾದ ನಿಮ್ಗೆ ಕೇಳಿಸ್ತೇನೆ ನೋಡ್ರಿ.
ಫೋಟೋ ತಗೊಳಕ್ ಫೋಟೋ ತಗೊಳಕ್.
ಕೇಳಿದ್ರಲ್ಲ ಸ್ನೇಹಿತರೆ, ಇವರೆಲ್ಲರೂ ಏನು ಡೊಳ್ಳು ಬಾರ್ಸತ್ತಾರಲ್ರಿ, ನಮ್ಮೂರು ಬೆನಕಟ್ಟಿ ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಬಂದಾರ ನೋಡ್ರಿ ಸ್ನೇಹಿತರೆ. ಸಖತ್ತಾಗಿ ಬಾರಿಸಿದ್ರು ಡೊಳ್ಳನ್ನು. ಮತ್ತು ಈ ಒಂದು ನಂದಗಡದ ಲಕ್ಷ್ಮೀ ಉತ್ಸವ ನಿಮಗೆ ಹೆಂಗೆ ಅನ್ನಿಸ್ತು, ನಮ್ಮ ಅತ್ತೆ ಮನೆ ಹೆಂಗೆ ಅನ್ನಿಸ್ತು, ನಮ್ಮ ಅತ್ತೆ ಫ್ಯಾಮ್ಲಿ ನಿಮಗೆ ಹೆಂಗೆ ಅನ್ನಿಸ್ತು, ಖಂಡಿತವಾಗ್ಲೂ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಎಷ್ಟು ಒಂದು ತಾಸು ಆತನ್ವ ನಾವು ಬಂದು?
ಗೇಟ್ರ ಹಾಕೂರಾಗರ ಎಷ್ಟು ದೌಡ್ ತೆಗಿತಾನಂತ ಈ ಗೇಟ್.
ಹ್ಞೂ, ಒಂದು ತಾಸು ಆತು. ನಮ್ಮ ಅತ್ತೆಯವ್ರು ಇರ್ರಿ ಇವತ್ತು, ಇನ್ನು ಮ್ಯಾಗ ಸಡಗರ ಇರೋದು, ಮುಂಜಾನೆ ಎದ್ದವ್ರು ಹೋಗಿರಂತ ಅಂದ್ರೆ ನಾವು ಯಾರು ಮಾತು ಕೇಳಾರ್ದಂಗೆ ವಾಪಸ್ ಹೋಗ್ಬೇಕಂತ ಬಂದ್ವಿ. ಇಲ್ಲಿ ಬಂದ ಬಸ್ ಸ್ಟ್ಯಾಂಡ್ನಾಗ ಹೆಚ್ಚು ಕಡಿಮೆ ಒಂದು ತಾಸು ಮ್ಯಾಲೆ ಆತು ಸ್ನೇಹಿತರೆ. ಬಟ್ ಒಂದು ಬಸ್ ಇಲ್ಲ, ಒಂದಂದ್ರೆ ಒಂದು ಬಸ್ ಬರವಲ್ಲು ಧಾರವಾಡ ಕಡೆ. ಸೊ ಎಲ್ಲರೂ ಕೂತೀವಿ, ಬೇರೆ ವೆಹಿಕಲ್ಸು ಇಲ್ಲ ಇಲ್ಲಿ. ಬಸ್ ಬಸ್ಸಿಗೆ ನಾ ಕಾಯಬೇಕು. ಸೊ ಈಗ ನೋಡ್ರಿ, ಮಕ್ಕಳನ್ನ ಹಿಡಿಯೋದು, ವಯಸ್ಸಾದವ್ರಿಗೆ ಕೂಡಕ್ಕೂ ಜಾಗ ಇಲ್ಲ. ಅನಿವಾರ್ಯ ನೋಡ್ರಿ ಈ ಬಸ್ ಸ್ಟ್ಯಾಂಡ್ ನೋಡ್ರಿ ಆಕಾರ, ಅನಿವಾರ್ಯ ಇಲ್ಲಿ ಬಂದು ಕುಂತೀವಿ. ಕಾದು ಕಾದು ಸಾಕಾಗ್ಬಿಟ್ಟೈತಿ. ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಆರೂವರೆ ಆಯ್ತು ಇಲ್ಲೇ. ಆತು ಆರೂವರೆ ಅಲ್ಲ ಆಗೈತೆ, ಎಷ್ಟೊತ್ತಕತ್ತೇನು. ಹ್ಞೂ.